ಗಜರಾಜ ಮಸ್ತಕ ವರದಾಯಕ ಹೇ ಗಣನಾಯಕ ವಿಘ್ನ ವಿನಾಶಕ ಬುದ್ಧಿಪ್ರದಾಯಕ ಸುಖದಾಯಕ. ಹಸ್ತಪರಶುಧರ ಪಾಶಾಂಕುಶಧರ ಸಿದ್ಧಿವಿನಾಯಕ ದೀನೋದ್ಧಾರ. ಹಸ್ತಪರಶುಧರ ಪಾಶಾಂಕುಶಧರ ಸಿದ್ಧಿವಿನಾಯಕ ದೀನೋದ್ಧಾರ. ಭಕ್ತಿಯೊಳ್ ನಮಿಸುವೆ ಏಕದಂತನೇ ನಿನ್ನ, ಭಕ್ತಿಯೊಳ್ ನಮಿಸುವೆ ಏಕದಂತನೇ ನಿನ್ನ, ಭಕ್ತ ಕೈವಾರಿ ಶುಭಕಾರಿ, ಭಕ್ತ ಕೈವಾರಿ ಶುಭಕಾರಿ. ಹೇ ಗಣನಾಯಕ ವಿಘ್ನ ವಿನಾಶಕ ಬುದ್ಧಿಪ್ರದಾಯಕ ಸುಖದಾಯಕ, ಬುದ್ಧಿಪ್ರದಾಯಕ ಸುಖದಾಯಕ, ಬುದ್ಧಿಪ್ರದಾಯಕ ಸುಖದಾಯಕ.
ತಂತ್ರಾಯ ನಮಃ. ಓಂ ಷಣ್ಮತಸ್ಥಾಪನಾಚಾರ್ಯಾಯ ನಮಃ. ಓಂ ವೇದಮಾರ್ಗಪ್ರದರ್ಶಕಾಯ ನಮಃ. ಓಂ ವೇದಾಂತತತ್ವಜ್ಞಾಯ ನಮಃ. ಓಂ ದುರ್ವಾದಿಧ್ವಾಂತರವಯೇ ನಮಃ. ಓಂ ವೈಷ್ಣವಾರವಿಂದೇಂದವೇ ನಮಃ. ಓಂ ವೈರಾಗ್ಯಯುಕ್ತಾಯ ನಮಃ. ಓಂ ವೀತರಾಗಾಯ ನಮಃ. ಓಂ ಸಂಸಾರಾಮೃತಿತಾರಕಾಯ ನಮಃ. ಓಂ ಪ್ರಸನ್ನಮುಖಕಮಲಾಯ ನಮಃ. ಓಂ ಉಪನಿಷತ್ತತ್ವೋಪದೇಶಿನೇ ನಮಃ. ಓಂ ಉಪನಿಷದ್ದರ್ಶನದಾತ್ರೇ ನಮಃ. ಓಂ ಸ್ಮೃತಿಸಾರಸಮುದ್ಧಾರಣಾಯ ನಮಃ. ಓಂ ನಿತ್ಯಾನಿತ್ಯವಿವೇಕಿನೇ ನಮಃ. ಓಂ ನಿತ್ಯತುಷ್ಟಾಯ ನಮಃ. ಓಂ ಸದಾಶಿವೇ ನಮಃ. ಓಂ ಮಹತೆ ನಮಃ. ಓಂ ನಿತ್ಯಾನಂದಾಯ ನಮಃ. ಓಂ ಆರ್ಯಾಂಬಾಬೋಧಿಚಂದ್ರಮಸೇ ನಮಃ. ಓಂ ಶಿವಗುರುಚಿತ್ತಪ್ರಸಾದಕಾಯ ನಮಃ. ಓಂ ಪೂರ್ಣಬೋಧಾಂತರಂಗಾಯ ನಮಃ. ಓಂ ಪೂರ್ಣಾನದೇಪಚಾರಾಯ ನಮಃ. ಓಂ ಪೂರ್ಣಾಯ ನಮಃ. ಓಂ ಸಂಗರಹಿತಾಯ ನಮಃ. ಓಂ ನಿರ್ಮಲಾಯ ನಮಃ. ಓಂ ವಿಶ್ವವಂದಿತಾಯ ನಮಃ. ಓಂ ಅನಘಾಯ ನಮಃ. ಓಂ ಅನಾದಿನಿಧನಾಯ ನಮಃ. ವಿದ್ಯಾದಾಯಿನೇ ನಮಃ. ಓಂ ಶ್ರೀಯಂತ್ರಸ್ಥಾಪಕಾಯ ನಮಃ. ಓಂ ಆಮ್ನಾಯಪೀಠಸ್ಥಾಪಕಾಯ ನಮಃ. ಓಂ ಮಹಾವಾಕ್ಯಾರ್ಥಬೋಧಕಾಯ ನಮಃ. ಓಂ ಶ್ರೀ ವಿದ್ಯಾರಹಸ್ಯಜ್ಞಾಯ ನಮಃ. ಓಂ ಶ್ರೀ ವಿದ್ಯೋಪದೇಶಕಾಯ ನಮಃ. ಓಂ ಪ್ರದಕ್ಷಿಣೀಕೃತ.
ಎರಡು ಕೈ ಮುಗಿ ದೇವರ ಮೇಲೆ ಚಪ್ಪೆ ಇಡಿ ಹಣೆ ಮೇಲೆ. ಶರದಿಂದು ಸಮಾಕಾರಂ ವಿಲಸನ್ಮಣಿಮೌಕ್ತಿಕಂ ಗುರು ಶ್ರೀ ಶಂಕರಾಚಾರ್ಯ ಸ್ವಾಮಿನ್ ಯಜನ ಪ್ರಿಯ ವ್ಯಜನ ಸೇವಾಂ ಅವಧಾರಯ. ಚೂರಿನ ಸರ್ಕಲ್ ಮನಗ ಮಾಡಿ ಏಕಾಗ್ರತೆ. ಶತಪತ್ರಾಣಿ ಮೇಘಾಧಿಕ್ಯ ದಂಡಯುತೇನ ಚ ವೀಜಯಿಷ್ಯಾಮ್ಯಹಂ ಮಂದಂ ವ್ಯಜನೇನ ಪುನಃ ಪುನಃ ಸೇವಾಂ ಅವಧಾರಯ. ಬಲಗೈ ಕೆಳಗೆ, ಬಲಗೈ ಮೇಲೆ. ಹಾ, ಮತ್ತೆ ಮೇಲೆ ಹಾ, ಬಂದು ತೋರಿಸಿ. ಮತ್ತೆ
ಕಂಡನ
ನೆಕ್ಸ್ಟ್ ಮಂಜನೇರಿ.
ಗೋವಿಂದನ ಪುಂಡರೀಕಾಕ್ಷ ಶ್ರೀ ಪಾಂಡವ ಪಕ್ಷನ ಕಂಡನ ಗೋವಿಂದನ ಕೇಶವ ನಾರಾಯಣ ಶ್ರೀಕೃಷ್ಣನ ವಾಸುದೇವ ಅಚ್ಯುತಾನಂದನ ಸಾಸಿರನಾಮನ ಶ್ರೀ ಋಷಿಕೇಶನ ಸಾಸಿರನಾಮನ ಶ್ರೀ ಋಷಿಕೇಶನ ಶೇಷಶಯನ ನಮ್ಮ ವಸುದೇವ ಸುತನ ಕಂಡನ ಗೋವಿಂದನ.
ಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು. ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು. ಹಾಲಾಹಲವನ್ನು ಪಾನವ ಮಾಡಿದ ಪಾಲಾಲೋಚನವೇ ಬಲ್ಲವನು.
ಆಶಾಸ್ತೆ ಜನಾನಾಂ.
विद्यन्धामाशास्ते विश्वभ्यमाशास्ते देवमाशास्ते पुरस्तात् त्वदस्मै देवावास्पृशान् त्वदग्निर्देवो देवेभ्यो वर्तते य अग्नेर्पुरुषाः इष्टं च गीतं च वेदोऽयं द्यावापृथिवीं भगवद्वाणस्येदं च नमो देवेभ्यः.
तथा पादरत्नं चषष्टारचक्रं सममेव तुल्यं मनश्चेन्नरत्नं गुरोरङ्घ्रिपद्मे ततः किं ततः किं ततः किं ततः किम् गुरोरङ्घ्रिपद्मे ततः किं ततः किं ततः किं ततः किम्। षडङ्गादिवेदोमुख्यशास्त्रविद्या कवित्वादिगद्यं सुपद्यं करोति। योगेन योगेन वाजिराजो न कान्ता सुखेनैव वित्तेषु चित्तं मनश्च नमः पृथिव्यै नमः ओषधेभ्यः नमो वाचे नमो वाचस्पतये नमो विष्णवे बृहते करोमि। ॐ शान्तिः शान्तिः शान्तिः। अनंत संसार समुद्रतारा नौकाहिकाभ्यां गुरुभक्तिदाभ्यां वैराग्य साम्राज्य तपोजलाभ्यां नमो नमः श्री गुरुपादुकाभ्यां नमो नमः श्री गुरुपादुकाभ्यां। मौन्ये भवति ऊर्ध्वैकामाः ऊर्ध्वमेवावरुन्धे।
भारती स्वामी महाराज की जय। ಭಕ್ತಜನ ಮುಗಿದೋಣ.
ಅಂತೆಯೇ ಶ್ರೀ ಸಂಸ್ಥಾನ ದೊಡ್ಡ ದೂರದೃಷ್ಟಿಯನ್ನು ಇಟ್ಟು ನಮ್ಮ ಸರ್ವ ಸಮಾಜಕ್ಕಾಗಿ ಮಾಡಿಕೊಟ್ಟಿರ್ತಕ್ಕಂತಹ ವಿದ್ಯಾ ವಿದ್ಯಾ ಸಂಸ್ಥೆ ಅದು ಸದುಪಯೋಗ ಆಗಬೇಕು ಅಂತಿದ್ರೆ ನಾವು ವಿದ್ಯಾರ್ಥಿಗಳನ್ನು ತೊಡಗಿಸಿದಾಗ ಮಾತ್ರ ಸದುಪಯೋಗ ಆಗ್ತದೆ. ಈಗಾಗಲೇ ಕರ್ನಾಟಕದ ಮೂಲೆ ಮೂಲೆಗಳಿಂದ ಐದುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತೊಡಗಿದ್ದಾರೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬಂದು ಆ ವಿದ್ಯೆಯನ್ನು ಪಡ್ಕೊಂಡು ಇಡೀ ರಾಷ್ಟ್ರವೇ ವಿದ್ಯಾಮಯವಾಗುವಂತೆ ಆಗಬೇಕಾಗಿದ್ದಿದೆ. ಅಂತಹ ಒಂದು ಸಂಚಲನಕ್ಕಾಗಿ ಹೊರಟಿರ್ತಕ್ಕಂತಹ ಈ ಸೇವೆಯಲ್ಲಿ ಸಂಘಟನೆಯಿಂದ ಯಾವ ಸೇವೆಯನ್ನು ಮಾಡಿದರೋ, ಒಂದು ಧರ್ಮ ಕಾರ್ಯಕ್ಕಾಗಿ ಒಂದು ಸಂಘಟನೆಯನ್ನು ಶ್ರೀ ಸಂಸ್ಥಾನ ಮಾಡಿಕೊಟ್ರು, ಅಂತಹ ಸಂಘಟನೆಯಿಂದ ಆದ ಸೇವೆಯನ್ನು ಸ್ವೀಕರಿಸಿದ ಗುರುದೇವರು ಸಂಘಟನೆಗೆ ಮತ್ತಷ್ಟು ಧರ್ಮ ಕಾರ್ಯ ಕಾರ್ಯಗಳನ್ನು ಮಾಡುವಾಗ ಶಕ್ತಿ ಭಕ್ತಿ ಎರಡನ್ನು ಕೊಟ್ಟು ಅನುಗ್ರಹಿಸಲಿ ಎನ್ನುವುದಾಗಿ ಭಾವಿಸ್ತಾ, ನಾವೆಲ್ಲರೂ ಸಹ ಇಂತಹ ವಿದ್ಯಾ ಕಾರ್ಯದಲ್ಲಿ ನಮ್ಮಿಂದಾಗುವ ರೀತಿಯಲ್ಲಿ ಕೊನೆ ಪಕ್ಷ ಇದೊಂದು ಒಳ್ಳೆಯ ಕಾರ್ಯ ಅಂತ ನಮಗೆ ಅರ್ಥವಾದರೂ, ನಾಲ್ಕು ಜನರಿಗೆ ಇದೊಂದು ಒಳ್ಳೆ ಕಾರ್ಯ ನಡೀತಾ ಇದೆ ಅಂತ ಹೇಳಿದ್ರು ದೊಡ್ಡ ಕೆಲಸ ಆಗ್ತದೆ. ಯಾವುದೇ ಒಂದು ಕಾರ್ಯ ಆಗಬೇಕು ಅಂದರೆ ದುಡ್ಡಿಂದ ಮಾತ್ರ ಎಲ್ಲದೂ ಆಗ್ತದೆ ಅಂತಿಲ್ಲ. ಹಾಗಾಗಿ ನಮ್ಮಿಂದ ಆಗುವ ರೀತಿಯಲ್ಲಿ ಈ ಮಹತ್ ಕಾರ್ಯದಲ್ಲಿ ನಾವೆಲ್ಲರೂ ಸಹ ತೊಡಗೋಣ ಅಂತ ಕೇಳ್ಕೊಳ್ತಾ.